ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಸಂಡೇ ವ್ಲಾಗ್ ಆಗಿದೆ. ನಾನು ಬೆಳಗ್ಗೆಯಿಂದ ನೈಟ್ವರೆಗೂ ಏನೇನು ಮಾಡ್ತೀನಿ ರಜೆ ಟೈಮಲ್ಲಿ ಅದರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ. ನಮ್ಮ ಮನೆಯವರು ಮಕ್ಕಳು ಮಲ್ಕೊಂಡಿದ್ದಾರೆ. ನಾನು 8:30ಗೆ ಎದ್ದಿದ್ದೀನಿ. ಎದ್ಬಿಟ್ಟು ಒಂದು ಲೋಟ ನೀರು ಕುಡಿದು ಆಮೇಲೆ ಸಾಂಗ್ ಕೇಳ್ಕೊಂಡು ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಉದಯ ಮ್ಯೂಸಿಕ್ ಹಾಕಿದ್ದೀನಿ. ನಾನು ಸಂಡೇ ವ್ಲಾಗ್ ಬೆಳಗ್ಗೆಯಿಂದ ನೈಟ್ವರೆಗೂ ಏನೇನು ಮಾಡ್ತೀನಿ ಅದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ಸಂಡೇ ರಜೆ ಇದ್ದಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಆಗುತ್ತೆ, ಹಾಗಾಗಿ ಅದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ನಾನು ಬೆಳಗಿನ ತಿಂಡಿಗೆ ಗೀ ರೈಸ್ ಮಾಡ್ತಾಯಿದ್ದೀನಿ. ಗೀ ರೈಸ್ ಆದರೆ ಈಸಿ ಆಗುತ್ತೆ ಅಂದ್ಕೊಂಡು ಗೀ ರೈಸ್ ಜೊತೆಗೆ ನಾನು ಚಟ್ನಿ ಕೂಡ ಮಾಡಿದ್ದೀನಿ. ಗೀ ರೈಸ್ ಜೊತೆಗೆ ಬೇಕಲ್ಲ ಮೊಸರು ಅಥವಾ ಚಟ್ನಿ, ಅದಕ್ಕೆ ಚಟ್ನಿ ಮಾಡಿದ್ದೀನಿ. ರೊಟ್ಟಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ರೊಟ್ಟಿ ಮಾಡಲಿಕ್ಕೆ ರೊಟ್ಟಿ ಹಿಟ್ಟೇ ಇರಲಿಲ್ಲ. ಹಾಗಾಗಿ ಅಕ್ಕಿ ತೊಳೆದ್ಬಿಟ್ಟು ಒಣಗ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಬಟ್ಟೆ ಒಗೆಯೋಣ ಅಂತ ಅಂದ್ಕೊಂಡು ರೆಡಿ ಮಾಡಿದೆ. ಹಾಗೆ ಒಂದು ರೀಲ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗೆಲ್ಲ ಬಂದಿದೆಯಲ್ಲ LOVದು, ಅದರದ್ದೊಂದು ರೀಲ್ಸ್ ಮಾಡಿದೆ, ಅದಿಷ್ಟ ಆಯಿತು. ಅದು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ. ಇಲ್ಲಿ ಜ್ಯೋತಿ ಬಸವರಾಜ್ ಅಂತಿದೆ, ಹೋಗಿ ನೋಡ್ಬೋದು. ಆನಂತರ ಬಟ್ಟೆ ಎಲ್ಲ ವಾಶ್ ಆಗಿದೆ. ವಾಶ್ ಆಗಿಬಿಟ್ಟು ಒಣಗಾಕ್ತಾಯಿದ್ದೀನಿ. ಆನಂತರ ಮಕ್ಕಳಿಗೆ ಕೂಡ ಸ್ನಾನ ಮಾಡಿಸ್ಬೇಕು. ಆನಂತರ ನಾನು ಕೂಡ ಸ್ನಾನ ಮಾಡಬೇಕು. ಮಕ್ಳದ್ದು ಆಲ್ರೆಡಿ ಸ್ನಾನ ಮಾಡಿಸಿದ್ದೀನಿ. ಮಕ್ಕಳು ರೆಡಿ ಆಗಿದ್ದಾರೆ, ಸ್ನಾನ ಮಾಡಿ ಫ್ರೆಶ್ ಆಗಿದ್ದಾರೆ. ಹಾಗೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಸಂಡೇ ರಜಾ ಅಂತ ಹೇಳ್ಕೊಳ್ತೀವಿ, ಪೂರ್ತಿ ಕೆಲಸನೇ ಆಗಿಬಿಡುತ್ತೆ, ಟೈಮೇ ಸಿಗಲ್ಲ ನಮಗೆ ರೆಸ್ಟ್ ಮಾಡಲಿಕ್ಕೆ. ಬೇರೆ ದಿನ ಆದರೆ ಡ್ಯೂಟಿಗೆ ಹೋಗಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು, ಇದೇ ರೀತಿ ಆಗುತ್ತೆ. ಮಧ್ಯಾಹ್ನ 1:30 ಆಯಿತು. ಹಾಗಾಗಿ ಜಾತ್ರೆಯಲ್ಲಿ ತಂದಿರೋ ಐಟಮ್ ನಿಮ್ಗೆ ತೋರಿಸಿರ್ಲಿಲ್ಲ. ಮಗಳದು ಇದು ವ್ಯಾನಿಟಿ ಬ್ಯಾಗು, ಹಾಗೆ ಇದು ಫ್ರೂಟ್ಸ್ ಎಲ್ಲ ಹಾಕಲಿಕ್ಕೆ ಈ ಬುಟ್ಟಿ ತಗೊಂಡಿದ್ದೆ. ಜಾತ್ರೆಯಿಂದ ಬರೋವಾಗ ಬಜ್ಜಿ ಚೆನ್ನಾಗಿತ್ತು, ಬಜ್ಜಿನೂ ತೊಗೊಬಂದಿದ್ವಿ ನೋಡಿ, ತುಂಬ ಟೇಸ್ಟಿಯಾಗಿತ್ತು. ಆ ನಂತರ ಕಿಚನಿಗೆ ಬೇಕಾಗಿರೋ ಐಟಮ್ ಎಲ್ಲ ತಗೊಂಡೆ. ಒಂದು 3-4 ಐಟಮ್ ತಗೊಂಡ್ರೆ ಕೇವಲ 100 ರುಪೀಸ್ ಅಂತ ಹೇಳಿದರು. ಹಾಗಾಗಿ ಒಂದು 3-4 ಐಟಮ್ ತಗೊಂಡಿದ್ದೀನಿ. ನನಗೆ ಅಲ್ಲಿ ಜಾತ್ರೆಲಿ ನಮ್ಮೂರು ಜಾತ್ರೆಲಿ ನಾನು ಜಾಸ್ತಿ ತಗೊಳ್ಳೋದೆ ಜಾತ್ರೆಲಿ. ಹಾಗಾಗಿ ಮಗಳಿಗೆ ಸ್ಕೂಲಿಗೆ ಹಾಕಲಿಕ್ಕೆ ಅಂತ ಹೇರ್ ಬ್ಯಾಂಡ್ ಕೂಡ ತಗೊಂಡೆ. ಆನಂತರ ನನಗೂ ಬೇಕಿತ್ತು ಡೈಲಿ ಡ್ಯೂಟಿಗೆಲ್ಲ ಹಾಕಲಿಕ್ಕೆ. ಹಾಗೆ 5 ಗಂಟೆ ಆಯಿತು. ನಮ್ಮನೆ ಪುಟ್ಟ ನರ್ಸರಿ ಅಂತ ಅದೊಂದು ವೀಡಿಯೋ ಮಾಡಿದ್ದೆ. ಅದನ್ನ ಸ್ವಲ್ಪ ನೀರೆಲ್ಲ ಹಾಕಬೇಕಿತ್ತು, ಹಾಗಾಗಿ ನೀರು ಹಾಕ್ತಾಯಿದ್ದೀನಿ. ಯಾವತ್ತೂ ನಮ್ಮ ಮನೆಯವರೇ ಹಾಕ್ತಾರೆ. ನನಗೆ ನರ್ಸರಿ ಕೆಲಸ ಮಾಡಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಹಂಗಾಗಿ ನಮ್ಮ ಮನೆಯವರು ಟ್ಯಾಪ್ ಪೈಪ್ ಎಳ್ಕೊಡ್ತಾಯಿದ್ದಾರೆ, ನಾನು ಹಾಗೆ ನೀರು ಹಾಕ್ತಾಯಿದ್ದೀನಿ. ನನಗೆ ನರ್ಸರಿ ತುಂಬ ಇಷ್ಟ, ನರ್ಸರೀಲಿ ಕೆಲಸ ಮಾಡಲಿಕ್ಕೆ.
ಐಡಿ ಹೆಸರೇನು ಅಂತ. ನಾನು ಐಡಿ ಹೆಸರು ಬಂದ್ಬಿಟ್ಟು ಮೆನ್ಷರ್ಮೆಂಟ್ ಅಂತ.
ನೀರು ಹಾಕಿದರೆ ಗಿಡ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಎಲ್ಲ ಸೇಲ್ ಮಾಡಿ ಇನ್ನಿಷ್ಟು ಬಾಕಿ ಇದೆ 4 ಪಾತಿ, ಅದನ್ನು ಕೂಡ ಸೇಲ್ ಮಾಡಬೇಕು.
ಮೆನ್ಷರ್ಮೆಂಟ್ ತುಂಬ ಚೆನ್ನಾಗಿದೆ ಹೆಸರು.
ಮನೇಲಿದ್ದಾಗ ಇವೆಲ್ಲ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ನೋಡಿ, ಬೆಳಗಿಂದ ಸಂಜೆವರೆಗೂ ರಜೆ ಅಂತ ಅಂತೀವಿ ಸಂಡೇ, ಆದರೆ ನಮಗೆ ಟೈಮೇ ಸಿಗಲ್ಲ ಫ್ರೆಂಡ್ಸ್. ಏನು ರೆಸ್ಟ್ ಮಾಡೋಕ್ಕೂ ಕೂಡ ಆಗಲ್ಲ. ಬೇರೆ ದಿನವೂ ಅಷ್ಟೇ ರೆಸ್ಟೇ ಇರಲ್ಲ. ಬೆಳಗ್ಗೆ ಎದ್ದೇಳಬೇಕು, ತಿಂಡಿ ರೆಡಿ ಮಾಡಬೇಕು, ಮಕ್ಕಳನ್ನೂ ರೆಡಿ ಮಾಡಬೇಕು, ನಾವು ರೆಡಿ ಆಗಬೇಕು. ಇದು ಡ್ಯೂಟಿಗೆ ಹೋಗ್ತಾರಲ್ಲ ಅವರಿಗೆ ಗೊತ್ತಿರುತ್ತೆ ಟೈಮ್ ಸಿಗುತ್ತಾ ಇಲ್ವಾ ಅಂತ. ನನಗಂತೂ ಟೈಮ್ ಸಿಗಲ್ಲ. ಸಂಡೇ ರಜೆ ಇದ್ರೂ ಕೂಡ ಮನೇಲೂ ಕೆಲಸ ಆಗಿಬಿಡುತ್ತೆ.
ನಾನು ಮೆಟ್ಟಿದ್ನಾ?
ನನ್ನ ಮಗಳು ನೋಡಿ ಅವ್ರ ಅಪ್ಪನಿಗೆ ಬೈತಾ ಇದ್ದಾಳೆ. ನೋಡಿ, ಗಿಡ ಈ ರೀತಿ ಬಂದಿದ್ದಾವೆ. ನಾನು ತೋರಿಸಿರಲಿಲ್ಲ, ಚಿಕ್ಕ ಚಿಕ್ಕ ಪುಟ್ಟ ಆವಾಗ ಹಾಕಿರೋದನ್ನ ನಾನು ವೀಡಿಯೋ ಮಾಡಿದೆ. ಬಟ್ ಗಿಡ ಬಂದಾದ್ಮೇಲೆ ನಿಮಗೆ ವೀಡಿಯೋ ಮಾಡಿ ತೋರಿಸಿರ್ಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ನನಗೆ ಈ ಕೆಲಸ ಮಾಡಲಿಕ್ಕಂತೂ ತುಂಬ ಇಷ್ಟ ಆಗುತ್ತೆ. ನಂತರ ನರ್ಸರಿ ನೀರೆಲ್ಲ ಹಾಕಿ ಬಂದುಬಿಟ್ಟು ಮಕ್ಳಿಗೆ ಹಾಲು ರೆಡಿ ಮಾಡಿಕೊಟ್ಟೆ. ನಾವಿಬ್ಬರು ಟೀ ಮಾಡ್ಕೊಂಡ್ವಿ. ಇನ್ನು 7 ಗಂಟೆ ಆಯಿತು. ಮಕ್ಕಳು ಓದ್ಕೊತಾ ಇದ್ದಾವೆ. ಮಕ್ಕಳು ಓದೋರಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ರೆಡಿ ಮಾಡಿದ್ದೀನಿ. ನಾಳೆ ಬೆಳಗ್ಗೆಗೆ ದೋಸೆ ಮಾಡೋಣ ಅಂತ. ನೈಟ್ ಊಟಕ್ಕೆ ರೈಸ್ ಮಾಡಿದ್ದೀನಿ. ನಂತರ ಚಿಕನ್ ಸಾರು ಮಾಡಿದ್ದೀನಿ. ಆನಂತರ ತಿಳಿಸಾರು ಕೂಡ ಇತ್ತು. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಬಿಟ್ಟು ಟೈಮು 9:30 ಕೂಡ ಆಯಿತು. ಇನ್ನೇನು ಮಕ್ಕಳೆಲ್ಲ ಮಲ್ಕೋತಾ ಇದ್ದಾರೆ. ಇನ್ನೇನು ನಾಳೆ ಡ್ಯೂಟಿ ಇರೋದ್ರಿಂದ ಸ್ವಲ್ಪ ಬೇಗನೆ ಮಲ್ಕೊಳ್ಳೋಣ ಅಂತ 9:30ಗೆ ಮಲ್ಕೋತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದು ಮರಿಬೇಡಿ. ಬಾಯ್ ಬಾಯ್.